ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಭೂಕುಸಿತವಾಗಿರುವ ಪ್ರದೇಶಗಳಿಗೆ ಸೋಮವಾರ ಮಧ್ಯಾಹ್ನ ಎರಡು ಗಂಟೆಯ ಸಮಯದಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಭೇಟಿ ನೀಡಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಹಾಗೂ ಸುಗಮ ಸಂಚಾರಕ್ಕೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಎರಡು ಕಿಲೋಮೀಟರ್ ರಸ್ತೆ ಕಾಮಗಾರಿಗೆ ಭೂಕುಸಿತವೇ ದೊಡ್ಡ ಸವಾಲಾಗಿದ್ದು, ತಡೆಗೋಡೆ ಕಟ್ಟಿರುವ ಕೆಲವು ಕಡೆಗಳಲ್ಲಿ ಮಣ್ಣು ಕುಸಿದಿದ್ದು, ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡು ಜವಾಬ್ದಾರಿಯುತವಾಗಿ ಕೆಲಸ ನಿರ್ವಹಣೆ ಮಾಡುವಂತೆ ಎನ್ಎಚ್ಎಐ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಬಾರಿಯೂ ಕೂಡ ಭೂಕುಸಿತ ಉಂಟಾಗಿದೆ. ಆದರೆ ಕಳೆದ ಬಾರಿ ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದ್ದರಿಂದ ಆನೆಮಹಲ್ ಹಾಗೂ ಮತ್ತಿತರ ಸ್ಥಳಗಳಲ್ಲಿ ಸ್ವಲ್ಪ ಭೂಕುಸಿತ ಉಂಟಾಗಿತ್ತು. ಉಪವಿಭಾಗಾಧಿಕಾರಿ ಹಾಗೂ ಎನ್ಎಚ್ಎಐ ಪ್ರಾಧಿಕಾರದ ಅಧಿಕಾರಿಗಳು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳುತ್ತಾರೆ ಎಂದು ಸಂಸದ ಶ್ರೇಯಸ್ ಪಟೇಲ್ ತಿಳಿಸಿದರು. ಇನ್ನು ಇದೇ ವೇಳೆ ಗುತ್ತಿಗೆದಾರರನ್ನು ತರಾಟೆಗೆ ತೆಗೆದುಕೊಂಡ ಸಂಸದ ಶ್ರೇಯಸ್ ಪಟೇಲ್ ಕಳಪೆ ಕಾಮಗಾರಿಯ ವಿರುದ್ಧ ಕಿಡಿಕಾರಿದರು.
ಕಾಂತಣ್ಣ,
ನಮ್ದು ಕ್ರಶ್ ಮಾಡಿ ಕೆಲಸ ಮುಗಿದಿದೆ ಸರ್.
ಸರ್, ಇಲ್ಲಿ ಇಲ್ಲೇ ಲ್ಯಾಂಡ್ ಇದೆ ಸರ್, ಒಂದು ರೇಂಜ್ ಕಟ್ಟಿಂಗ್ ಮಾಡಿ ಮತ್ತೆ ಮಾಡಿ.
ನಮ್ದು ಇನ್ನೂ ಮೂವತ್ತು ಮೀಟರ್ ಲ್ಯಾಂಡ್ ಇದೆ ಸರ್ ಇಲ್ಲಿಂದ. ಅದು
ನನಗೆ ಈ ಇದಕ್ಕಾಗ ಕಾರಣ ಏನದು ಹೇಳಿ ಸರ್ ನನಗೆ.
ಸರ್, ಇಲ್ಲಿ ಆ್ಯಕ್ಚುಲಿ ಅಲ್ಲಿ
ಈಗ ನೀವು ಮಾಡ್ಬಿಟ್ಟು ಅರ್ಧಂಬರ್ಧ ಹೋಗ್ತೀರಿ, ಸಮಸ್ಯೆ ಆಗೋದು ರೆವಿನ್ಯೂ ಅವ್ರಿಗೆ ಮತ್ತೆ ಪೊಲೀಸ್ ಅವ್ರಿಗೆ.
ಟ್ರಾಫಿಕ್ ಸರ್. ವೆಹಿಕಲ್ ಮೇಲೆಲ್ಲ ಬಿದ್ದರೆ ಪ್ರಾಬ್ಲಮ್ ಸರ್. ಇಲ್ಲೆಲ್ಲ ಬೀಳ್ತಾನೆ ಇದೆ.
ರಾತ್ರಿ ಆ ಕಲ್ಲು ಆ ಥರದ್ದು ಬೀಳ್ತಿದೆ ಸರ್, ಸಣ್ಣ ಸಣ್ಣದು. ಯಾವ್ದಾದ್ರು ಒಂದ್ ಸಡನ್ ಆಗಿ ಬಿದ್ರೆ
ವೆಹಿಕಲ್ ಮೇಲೆ ಬಿದ್ದರೆ
ರಾತ್ರಿ ಅಲ್ಲೇ ಬೀಳ್ತಾ ಇದೆಯಲ್ಲ.
ನೋಡಿ ಅಲ್ಲಿ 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 ಕುಸಿತೈತಿ ಕುಸಿತೈತಿ.
ಹುಷಾರ್ ಹುಷಾರ್.
ಮೇಲ್ಗಡೆ ಕಲ್ಲು ಮನೆ ಡೆಮಾಲಿಷ್ ಮಾಡಿದಾರೆ ಸರ್ ಅದು.
ಆ ಆ ಚಿಕ್ಕ ಚಿಕ್ಕ ಕಲ್ದು ಒಂದ್ ಬಿದ್ರು ಇದಾಗುತ್ತೆ.
ಎಲ್ರಿ ಪೀಡಿ ಅಲ್ಲ ಇವನು ಆ ಹುಡುಗ ಎಲ್ಲಿ?
ಎಷ್ಟೊತ್ತಿಗೆ ಹೇಳಿದ್ವಿ ನಿಖಿಲ್ ಅವ್ರೆ?
ಏ ಹೇಳಪ್ಪ,
ಒಂಚೂರು ಈ ಕಡೆ ಬನ್ನಿ ಇವ್ರೆ. ಸ್ವಲ್ಪ ಈ ಕಡೆ ಬನ್ನಿ ಉದಯಣ್ಣ, ಒಂದು ಸ್ಟೆಪ್ ಹಿಂದೆ.
ಕಳಪೆ ಅಲ್ವಾ ಇದೆಲ್ಲ? ಯಾರು ಆನ್ಸರ್
ಸರ್, ಅದು ಕಟ್ಟಿಂಗ್ ಮಾಡಿದ್ದಾರೆ ಸರ್, ಅದು ಫಾಗ್ ಬಿದ್ದ ಮೇಲೆ.
ಅಣ್ಣ, ಮೊಬೈಲ್ ಮೊಬೈಲ್.
ಇಲ್ಲ ಬಿಡೋದಿಲ್ವಾ ಇಲ್ಲಿ?
ಮತ್ತೆ
ಪ್ರಕಾಶ,
ಹಾಂ
ಪ್ರವೀಣ, ಹ್ಮ್ ಇದೇನಿದು ಕಳಪೆ ತಾನೇ ಇದು?
ಈ ಕಡೆ ಬರ. ಅಣ್ಣ, ಮೊಬೈಲ್.
ಕಟ್ಟಿಂಗ್ ಆಗಿದೆ ಸರ್.
ಇದು ಕಳಪೆನಾ ಅಲ್ವಾ ಹೇಳಪ್ಪ?
ಎಷ್ಟು?
ಹಾ ಹೇಳ್ಪ, ಏನು ಏಜೆನ್ಸಿ ನೀವೇ ಅಲ್ವಂತೆ ಹೇಳಿ. ಯಾರಿಗ ಪರ್ಸೆಂಟೇಜ್ ಕೊಟ್ಟಿದ್ದೀರೇನ್ರಿ ನೀವೇನಾರು?
ಪ್ರಕಾಶ,
ಕೊಟ್ಟಿದ್ದೀರಾ ಯಾರಿಗಾರು?
ಪ್ರಕಾಶ್, ಈ ಕಡೆ ಬರ.
ಹೇಳ್ಬೇಕು ಮತ್ತೆ. ನಿಮ್ ಕೆಲಸ ಮಾಡಕ್ಕೆ ನಿಮ್ಗೆ ದುಡ್ಡು ಕೊಟ್ಟೆ ಸರ್ ಸರ್ಕಾರ. ಟೀ ಕುಡ್ದಿದ್ದೀವೇನ್ರಿ ಮತ್ತೆ ನಾವು?
ಇಲ್ಲ ಇಲ್ಲ ಇಲ್ಲ.
ಈಗ ಸಮಸ್ಯೆ ಏನು ಹೇಳಿದಕ್ಕೆ ಏನ್ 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 ಪರಿಹಾರ ಇದು? ಸುಮ್ಮನೆ ಮೀಡಿಯಾದವ್ರ ಮುಂದೆ ಮರ್ಯಾದೆ ಕಳ್ಕೊಬೇಡಿ ನೀವು.
ರಿವರ್ಕ್ ಮಾಡ್ತಾರೆ, ರಿವರ್ಕ್ ಮಾಡ್ತಾರೆ.
ಹಾ, ಇದು ಕಾರಣ, ಇದಕ್ಕೆ ಆಗದ ಕಾರಣ ಏನ್ ಹೇಳಿ ನನಗೆ. ರಿವರ್ಕ್ ವರ್ಕ್ ಮಾಡ್ತೀರಿ ಒಪ್ಕೊಂತೀನಿ, ಇದಕ್ಕೆ ಆಗದ ಕಾರಣ ಏನು? ಹ್ಮ್ ಫಸ್ಟ್ ನಿಮ್ ಲೆಥರ್ಜಿಕ್ ಪಿ ಡಿನ ಫಸ್ಟ್ ಕಳಿಸ್ಬೇಕು, ಆಯ್ತಾ? ಇಷ್ಟು ಆರೋಗ್ಯ ಪಿ ಡಿ ನಾನು ಎಲ್ಲೂ ನೋಡಿಲ್ಲ. ಏನ್ ಹೇಳಿ? ಆರೋಗ್ಯ ಫೋನ್ ತಗೊಳ್ಳಿ.
ಹತ್ತುವರೆಗೆ ಹೇಳಿದ್ರಿ ತಾನೇ? ಹ್ಞೂ ಸರಿ.
ಬೆಂಗಳೂರಲ್ಲಿ ಏನ್ ಮಾಡ್ತಾವ್ರಿ ಇವರು?
ಇಲ್ಲ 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 ಸರ್, ಇಲ್ಲ ಬರ್ತಾರೆ. ಫೈವ್ ಮಿನಿಟ್ಸ್.
ಏನ್ ಫೈವ್ ಮಿನಿಟ್ಸ್ ಅಲ್ಲಿ ಫೋನ್ ನನ್ ಫೋನ್ ಕೊಡಿ. ಇಲ್ಲಿ ಮಳೆ ಬಂದು ಇಲ್ಲೆಲ್ಲ ಕುತ್ಕೊಂಡು ಜನ ಸತ್ತೋಯ್ತಾ ಇದ್ರೆ ಅಲ್ಲ ಬೆಂಗಳೂರಲ್ಲಿ ಏನ್ ಕೆಲಸ ಅವ್ರಿಗೆ? ತಗೊಳ್ಳಿ ಪೀಡಿ.
ಇನ್ ಮುಂದೆ ಎಲ್ಲರೂ ಇಲ್ಲೇ ಇರಿ ನೀವು.
ಕೃಷ್ಣ ಸರ್.
ಎಲ್ಲರೂ ಇಲ್ಲೇ ಇರ್ಬೇಕು. ನಿಮ್ಮ ತ್ರೀ ಮಂತ್ಸ್ ಇಲ್ಲೇ ಪರ್ಚೇಸ್.